ಮೆಣಸಿನ್ಕಾಯಿ ತೊಟ್ಟನ್ನು ಚೆಲ್ಲಬೇಡಿ. ಮೆಣಸಿನ್ಕಾಯಿ ತೊಟ್ಟಿದ್ರೆ ನೀರಿಗೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಬನ್ನಿ ಹಾಗಿದ್ರೆ ನಮ್ಮ ಸಿಂಪಲ್ ಟಿಪ್ಸ್ ಯಾವ್ಯಾವು ಅಂತ ನೋಡ್ಕೊಂಡು ಬರೋಣ. ಶ್ರೀಮತಿಯರಿಗಾಗಿ ತುಂಬ ಈಸಿಯಾಗಿರುವಂಥ ಸಿಂಪಲ್ ಟಿಪ್ಸ್ ತರ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಮೊದಲು ಬಾರಿ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಚಾನಲ್ನಲ್ಲಿರುವ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಜಲ್ದಿ ಸಿಗುತ್ತೆ. ಫಸ್ಟ್ ಟಿಪ್, ಮೆಣಸಿನ್ಕಾಯಿನ ತಂದು ತುಂಬ ದಿನ ಸ್ಟೋರ್ ಮಾಡಬೇಕು ಅನ್ನೋ ಹಾಗಿದ್ರೆ ಈ ಟಿಪ್ ನಿಮಗಾಗಿ. ನಾವು ಮೆಣಸಿನ್ಕಾಯಿನ ಕೆ ಜಿಗಟ್ಟಲೆ ತಂದಾಗ ಕೆಟ್ಟೋಗಬಾರ್ದು, ಅಂದರೆ ಮೆತ್ತಗಾಗಬಾರ್ದು, ನೀರು ಬಿಡಬಾರ್ದು, ಹಾಗೆ ಕೊಳೆತು ಹೋಗಬಾರ್ದು ಅಂದರೆ ಈ ಟಿಪ್ನ ನೋಡಿ. ಫಸ್ಟು ಮೆಣಸಿನ್ಕಾಯಿ ಬಾಕ್ಸ್ ಏನಿದೆ ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಒಂದು ಪೇಪರ್ನ ಹಾಕ್ಕೊಳ್ಳಿ. ಈ ಪೇಪರ್ ಹಾಕೋದ್ರಿಂದ ಮೆಣಸಿನ್ಕಾಯಿ ಏನಿದೆ ಅದರಲ್ಲಿರುವಂತಹ ನೀರು ಅಂದರೆ ತೇವಾಂಶ ಏನಿದೆ ಅದು ಪ್ಲ್ಯಾಸ್ಟಿಕ್ಕಿನ ಕಂಟೈನರ್ಗೆ ಅಂಟೋದಿಲ್ಲ. ಈ ರೀತಿ ಪ್ಲ್ಯಾಸ್ಟಿಕ್ಕಿನ ಕಂಟೈನರ್ಗೆ ಅಂಟಲಿಲ್ಲ ಅಂತಂದರೆ ನಮ್ಮ ಮೆಣಸಿನ್ಕಾಯಿ ತುಂಬ ದಿನಗಳ ಕಾಲ ಬರುತ್ತೆ. ಅಂದರೆ ನೀವು ಅದನ್ನು ಒಂದು ತಿಂಗಳ ತನಕ ನೀವು ಆರಾಮ್ಸೆ ಸ್ಟೋರ್ ಮಾಡ್ಕೋಬೋದು. ಅಥವಾ ಮೆಣಸಿನ್ಕಾಯಿಯ ಹಿಂದಿನ ತೊಟ್ಟೇನಿದೆ ಅದನ್ನಾದರೂ ನೀವು ತೆಗೆದುಬಿಟ್ಟು ಈ ರೀತಿ ಪೇಪರ್ನಲ್ಲಿ ಹಾಕಿಡೋದ್ರಿಂದ ಮೆಣಸಿನ್ಕಾಯಿ ತುಂಬ ದಿನಗಳ ಕಾಲ ಇರುತ್ತೆ. ಯಾಕಂದರೆ ಒಂದೊಂದು ಟೈಮ್ ಮೆಣಸಿನ್ಕಾಯಿ ರೇಟ್ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಹೆಚ್ಚು ಮೆಣಸಿನ್ಕಾಯಿನ ತೆಗೆದುಕೊಂಡು ಇಟ್ಕೊಂಡಾಗ ಈ ರೀತಿ ಮಾಡಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ಯಾವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೆಣಸಿನ್ಕಾಯಿನ ನಾವು ತೊಗೊಂಡಾಗ ಈ ರೀತಿ ಸ್ವಲ್ಪ ಕೆಟ್ಟೋಗಿರೋಂಥ ಬರ್ತವೆ. ಸೊ ಅದನ್ನು ನೀವು ಹಾಗೆ ಪಕ್ಕದಲ್ಲಿ ಇಡಿ, ಆ ಟಿಪ್ ಕೂಡ ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟ್ ಟಿಪ್, ಮೆಣಸಿನ್ಕಾಯಿ ಕೊಯ್ಯೋದು ಅಥವಾ ಕತ್ರಿಯಿಂದ ಆಗಿರ್ಬೋದು ಅಥವಾ ಚಾಕುವಿನಿಂದ ಆಗಿರ್ಬೋದು, ಕೈನಿಂದನೂ ಆಗಿರ್ಬೋದು. ಈ ರೀತಿ ನಾವು ಕಟ್ ಮಾಡ್ಕೊತಾ ಇದ್ದಾಗ
ಕೈ ತುಂಬ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಟೈಮ್ನಲ್ಲಿ ಈ ಸಿಂಪಲ್ ಟಿಪ್ ನೋಡಿ. ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ ಅಲ್ವಾ, ಈ ರೀತಿ ಕೊಬ್ಬರಿ ಎಣ್ಣೆನ ತಗೊಂಡು ಕೊಬ್ಬರಿ ಎಣ್ಣೆನ ಸ್ವಲ್ಪ ನಿಮ್ಮ ಕೈಗೆ ಹಾಕೊಳ್ಳಿ. ಒಂದು ಹನಿ ಆದರೆ ಸಾಕು, ಒಂದೇ ಒಂದು ಹನಿಯಷ್ಟು ಕೈಗೆ ಹಾಕ್ಕೊಂಡು ಆಮೇಲೆ ನೀವು ಮೆಣಸಿನ್ಕಾಯಿನ ಕಟ್ ಮಾಡೋದ್ರಿಂದ ನಿಮ್ಮ ಕೈ ಉರಿಯೋದಿಲ್ಲ. ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಇಲ್ಲಿ ನಾನು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಕೂಡ ಅಷ್ಟೇ, ನಾವು ತುಂಬ ಅಂದರೆ ಒಂದು ಕೆ ಜಿಗಟ್ಟಲೆ ಈರುಳ್ಳಿ ಕಟ್ ಮಾಡೋದಿತ್ತು, ಚಟ್ನಿ ಮಾಡಬೇಕು ಅನ್ನೋ ಟೈಮ್ನಲ್ಲಿ ನಾವು ಸ್ಮೂತಾಗಿ ಪ್ಲೇನಾಗಿರುವಂಥ ಚಾಕುನ ತೊಗೋಬಾರ್ದು. ಸ್ವಲ್ಪ ರಫ್ ಆಗಿರುವಂಥ ಚಾಕು ತೊಗೊಳೋದ್ರಿಂದ ಜಲ್ದಿ ಕಟ್ಟಾಗುತ್ತೆ, ಹಾಗೆ ಸಣ್ಣದಾಗಿ ಕೂಡ ಕಟ್ಟಾಗುತ್ತೆ. ಹಾಗೆ ಈರುಳ್ಳಿನ ಜಾಸ್ತಿ ಕೆ ಜಿಗಟ್ಟಲೆ ಕಟ್ ಮಾಡೋದಿದ್ದಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಚಾಕುವಿಗೆ ಹಚ್ಚಿ ಕಟ್ ಮಾಡೋದ್ರಿಂದ ನಿಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ. ಒಂದು ಅಥವಾ ಎರಡು ಇದ್ದರೆ ನಡೆಯುತ್ತೆ, ಆದರೆ ಕೆ ಜಿಗಟ್ಟಲೆ ಇದ್ದಾಗ ಈ ಟಿಪ್ನ ನೀವು ಫಾಲೋ ಮಾಡಿ, ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು. ಹಾಗೆ ನಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಈರುಳ್ಳಿ ಕೆಲಸ ತುಂಬ ಜಲ್ದಿ ಆಗುತ್ತೆ, ಹಾಗೆ ಕೆ ಜಿಗಟ್ಟಲೆ ಈರುಳ್ಳಿಗಳು ನಿಮಿಷದಲ್ಲೇ ಆಗುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಯಾವ ಟಿಪ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಇದ್ದರೆ ಸಾಕು, ಈ ಕೆಲಸ ನಿಮ್ಮಲ್ಲಿ ಸುಲಭವಾಗಿ ಆಗುತ್ತೆ. ಮನೆಯಲ್ಲಿ ಅಕ್ಕಪಕ್ಕದ ಅಥವಾ ಪಾಟ್ನಲ್ಲಿ ನಾವು ಗಿಡಗಳನ್ನ ಬೆಳೆಸೇ ಬೆಳೆಸ್ತೀವಿ. ಈ ರೀತಿ ಗಿಡಗಳನ್ನ ಬೆಳೆಸಿದಾಗ ಸಣ್ಣ ಸಣ್ಣ ಬಿಳಿ ಕಲರ್ನಲ್ಲಿರುವಂಥ ಹುಳಗಳಾಗ್ತವೆ. ಸೊ ಬಿಳಿ ಕಲರ್ನಲ್ಲಿರುವ ಹುಳಗಳೇನಿದ್ದಾವೆ ಅವು ಹೆಚ್ಚು ದಾಸವಾಳ ಗಿಡಕ್ಕೆ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಗಿಡಗಳಾಗಿರ್ಬೋದು ಅಂತಲ್ಲಿ ಆಗ್ತವೆ. ಅಷ್ಟೇ ಅಲ್ಲದೆ ಎಲೆಗಳಿಗೆಲ್ಲ ಸ್ವಲ್ಪ ಬ್ಲ್ಯಾಕ್ ಕಲರ್ನಲ್ಲಿರುವಂಥ ಸಣ್ಣ ಸಣ್ಣ ಹುಳುಗಳು ಆಗ್ತವೆ. ಅಂಥ ಸಮಯದಲ್ಲಿ ಈ ಟಿಪ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮೆಣಸಿನ್ಕಾಯಿನ ತಗೊಳ್ಳಿ. ಮೆಣಸಿನ್ಕಾಯಿಗೆ ಹಿಂದಿರುವ ತೊಟ್ಟನ್ನು ಅಂದರೆ ತುಂಬ ಏನಂತ ಕರಿತೀವಿ, ಸೊ ಎಲ್ಲವನ್ನು ನೀಟಾಗಿ ತಕ್ಕೊತ ಹೋಗಿ ಒಂದು 20ರಿಂದ 25 ಮೆಣಸಿನ್ಕಾಯಿನ ತಗೋಬೇಕು. ಅಥವಾ ಹೆಚ್ಚು ಅಂದರೆ ಗಿಡ ದೊಡ್ಡದಿದ್ದರೆ ಸ್ವಲ್ಪ ನೀರಿನ ತಕ್ಕ ಹಾಗೆ ಮೆಣಸಿನ್ಕಾಯಿನ ತಗೊಳ್ಳಿ. ಮೆಣಸಿನ್ಕಾಯಿನ ತಗೊಂಡ್ಮೇಲೆ ಅದರ ಹಿಂದಿನ ತೊಟ್ಟನ್ನು ತೆಗೆದಿಟ್ಟ ಮೇಲೆ ನಾನಿಲ್ಲಿ ಒಂದು ಬೌಲ್ನಲ್ಲಿ ಒಂದು ಪೂರ ಒಂದು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಒಂದು ದೊಡ್ಡ ಗ್ಲಾಸಿನ ನೀರನ್ನು ಹಾಕಿದ ಮೇಲೆ ಈ ರೀತಿ ಈರುಳ್ಳಿ ಕಟ್ ಮಾಡ್ಕೊಂಡಿರುವ ಸೊಟ್ಟಿ ಆಗಿರ್ಬೋದು ಅಥವಾ ಮೆಣಸಿನ್ಕಾಯಿ ಹಿಂದಿರುವ ತೊಟ್ಟಾಗಿರ್ಬೋದು, ಇವೆರಡನ್ನು ನಾನು ನೀಟಾಗಿ ಒಂದು ಬೌಲ್ನಲ್ಲಿ ಹಾಕಿಡ್ತಾ ಇದ್ದೀನಿ. ಇದನ್ನು ನೀವು ಎರಡೇ ಎರಡು ತಾಸು, ಕೇವಲ ಎರಡೇ ತಾಸು ನೀವು ಇದನ್ನು ನೆನೆ ಹಾಕಿ ಇಡೋದ್ರಿಂದ ನಿಮ್ಮ ಗಿಡದಲ್ಲಿರುವಂಥ ಸಣ್ಣ ಸಣ್ಣ ಹುಳುಗಳೇನಿದ್ದಾವೆ ಅಥವಾ ಬಿಳಿ ಕಲರ್ನಲ್ಲಿರುವಂಥ ಸಣ್ಣ ಸಣ್ಣ ಹುಳುಗಳಾಗಿರ್ಬೋದು ಅಥವಾ ಕರಿ ಕಲರ್ನಲ್ಲಿರುವಂಥ ಹುಳುಗಳಾಗಿರ್ಬೋದು, ಎಲ್ಲವೂ ಮಾಯವಾಗುತ್ತೆ. ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ನಿಮ್ಮ ಗಿಡಗಳೇನಿದ್ದಾವೆ ಅವು ಹೆಚ್ಚು ಚೆನ್ನಾಗಿ ಬೆಳೆಯೋಕೆ ಸ್ಟಾರ್ಟ್ ಆಗುತ್ತೆ. ಈ ಟಿಪ್ನ ನೀವು ಫಾಲೋ ಮಾಡಿ, ಹಾಗೆ ಇದರ ರಿಸಲ್ಟ್ ಬಂದ ಮೇಲೆ ನೀವು ಬಂದು ನನಗೆ ಕಮೆಂಟ್ ಮಾಡಿ ಹೋಗಿ. ಈ ಟಿಪ್ನ ಮಾತ್ರ ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನೀಗ ಎರಡನ್ನೂ ಒಂದು 2 ತಾಸು ನೆನೆ ಹಾಕೋಕೆ ಇಟ್ಟಿದ್ದೇನೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ನನ್ನ ಚಾನಲ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಈ ವಿಡಿಯೋ ನೋಡಿದ ಮೇಲೆ ನೀವು ನನ್ನ ಚಾನಲ್ಗೆ ಬಂದು ಕಮೆಂಟ್ ಮಾಡಿ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ, ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈಗ 2 ಅವರ್ಸ್ ಆದಮೇಲೆ ನಾನು ಕ್ಯಾಪ್ನ ತೆಗೆದಿದ್ದೀನಿ. ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸಣ್ಣ ಸಣ್ಣ ಕರಿ ಹುಳುಗಳಾಗಿದ್ದರೆ ಅಥವಾ ಸಣ್ಣ ಸಣ್ಣ ದಪ್ಪ ದಪ್ಪಗಿರುವಂಥ ದಾಸವಾಳಿಗೆ ಬಿಳಿ ಹುಳುಗಳಾಗಿದ್ದರೂ ಪರವಾಗಿಲ್ಲ, ಎಲ್ಲವೂ ಕ್ರಮೇಣವಾಗಿ ಕಮ್ಮಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಿಮ್ಮ ಗಿಡದ ಮೇಲೆ ಹಾಕಿ ನೋಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ನಮ್ಮ ಮನೆಯಲ್ಲಿ ಥರ್ಮಸ್ ಇರುತ್ತೆ, ಅದನ್ನು ನಾವು ಹೆಚ್ಚು ಯೂಸ್ ಮಾಡಿರ್ತೀವಿ. ಒಂದು ಚಹಾ ಆಗಿರ್ಬೋದು, ಕಾಫಿ ಆಗಿರ್ಬೋದು ಅಥವಾ ಬಿಸಿನೀರೇ ಆಗಿರ್ಬೋದು, ಎಲ್ಲವನ್ನು ಯೂಸ್ ಮಾಡ್ತಾ ಇರ್ಬೇಕಾದ್ರೆ ತುಂಬ ಕೈಯಿಂದ ನಾವು ಮುಟ್ಟೋದ್ರಿಂದ ಹಾಗೆ ಒಳಗಡೆ ತುಂಬ ಹೊಲಸಿರುತ್ತೆ, ಅದನ್ನು ನಾವು ಪದೇ ಪದೇ ಯೂಸ್ ಮಾಡಬೇಕಾಗತ್ತೆ. ಆದರೆ ಪದೇ ಪದೇ ಯೂಸ್ ಮಾಡಿದಾಗ ಒಳಗಡೆ ಹಾಕಿ, ಕೈನ ಒಳಗಡೆ ಹಾಕಿ ಬ್ರಷ್ ಹಾಕಿ ತೊಳೆಯೋಕ್ಕಾಗೋದಿಲ್ಲ ಅನ್ನೋರು ಈ ಸಿಂಪಲ್ ಟಿಪ್ನ ನೋಡಿ. ನಾನಿಲ್ಲಿ ಫಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಸೊ ಫಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಳ್ಳಿ. ಅದಾದಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಪುಡಿನ ತೊಗೊಳ್ಳಿ. ತಿನ್ನುವಂಥ ಸೋಡಾ ಏನಿದೆ ಅದನ್ನು ತೊಗೊಳ್ಳಿ.
ಫ್ಲಾಸ್ಕ್ನ ನಾವು ಹೆಚ್ಚು ಯೂಸ್ ಮಾಡೋದ್ರಿಂದ ಇವೆರಡು ಪುಡಿಗಳನ್ನು ಕಂಪಲ್ಸರಿ ಹಾಕಬೇಕಾಗುತ್ತೆ. ಇವೆರಡು ಪುಡಿ ಆದಮೇಲೆ ನೆಕ್ಸ್ಟ್ ನಾನಿಲ್ಲಿ ಹಳದಿ ಪುಡಿಯನ್ನು ತೊಗೊಂಡಿದ್ದೀನಿ, ಅರಿಶಿಣದ ಪುಡಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಂಪಲ್ಸರಿ ಬಿಸಿನೀರೇ ಹಾಕಬೇಕು, ಆದ್ರಿಂದನೇ ನಮ್ಮ ಥರ್ಮಸ್ ಏನಿದೆ ಕ್ಲೀನ್ ಆಗುತ್ತೆ. ಹಾಗೆ ಇಲ್ಲಿ ಲಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಇದ್ರದ್ದು ಒಂದು ಅರ್ಧ ಹೋಲಾದರೆ ಸಾಕು. ಅರ್ಧ ಹೋಳನ್ನು ತೊಗೊಳ್ಳಿ ಸ್ನೇಹಿತರೆ. ಕೆಟ್ಟೋಗಿರೋ ಲಿಂಬೆಹಣ್ಣಿದ್ರೂ ಪರವಾಗಿಲ್ಲ, ಸ್ವಲ್ಪ ಬಾಡೋಗಿದ್ರೂ ಪರವಾಗಿಲ್ಲ. ಇದನ್ನು ತೊಗೊಂಡು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣ ಚೆನ್ನಾಗಿ ಹಿಂಡಿ ಅದರಲ್ಲಿ ಹಾಕಿ, ಈ ರೀತಿ ಹಾಕಿ ಒಂದು 2 ಅವರ್ಸ್ ಇಡೋದ್ರಿಂದ ನಮ್ಮ ಥರ್ಮಸ್ ಏನಿದೆ ತೊಳೆಯೋ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ಕೈಯಿಂದ ನೀವು ಸ್ವಲ್ಪ ಅಳ್ಳಾಡಿಸಿದ್ರೆ ಸಾಕು, ನಿಮ್ಮ ಕೆಳಗಡೆ ಇರುವಂಥ ಕಾಫಿದಾಗಿರ್ಬೋದು ಅಥವಾ ಕಾಫಿ ಟೀ ಯಾವುದೇ ಇರ್ಬೋದು, ಎಲ್ಲ ಕಳೆಗಳು ಮಾಯವಾಗುತ್ತೆ. ಜಂಗ್ ಹಿಡ್ದಿದ್ರು ಕೂಡ ಕ್ಲೀನ್ ಆಗಿಬಿಡುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಬುರುಗ್ ಬರಬೇಕು. ಕಂಪಲ್ಸರಿ ಇದಕ್ಕೆ ಬಿಸಿನೀರೇ ಹಾಕೋದ್ರಿಂದ ನಮ್ಮ ಸ್ಟೇನ್ಸನ್ಸ್ ಏನು ಉಳ್ಕೊಂಡಿರ್ತವೆ ಎಲ್ಲ ಸ್ಟೇನ್ಗಳೆಲ್ಲ ಮಾಯವಾಗುತ್ತೆ. ಹಾಗೆ ಈ ನೀರನ್ನು ಸ್ವಲ್ಪ ಹೊರಗೆ ತೆಗೆದ್ಮೇಲೆ ಹೊರಗಡೆಯಿಂದನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಬಿಡಿ. ಒಂದು 1 ಅವರ್ ಅಥವಾ 2 ಅವರ್ಸ್ ಇದನ್ನು ಹಾಗೆ ಬಿಟ್ಬಿಟ್ಟು ಜಸ್ಟ್ ಕೈಯಿಂದ ನೀವು ಅಲ್ಲಾಡಿಸ್ಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ಲ, ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.